ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲ ಕಡೆ ತುಂಬಾನೇ ಮಳೆ, ಆದ್ರೂ ಕೂಡ family trip ಹೋಗ್ತಾ ಇದ್ದೀವಿ. ಏನ್ ಕಾರಣ? ಈಗ ಸಡನ್ ಆಗಿ ಇಂಥ ಒಂದು ಮಳೆಯಲ್ಲಿ ಗಾಳಿಯಲ್ಲಿ ಟ್ರಿಪ್ ಹೋಗೋದು ಅಂದ್ರೆ ಸುಮ್ನೇನಾ? ಆದ್ರೂ ಕೂಡ ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಯಾವಾಗ್ಲೂ ಅಷ್ಟೇ ತುಂಬಾ ಬಿಸಿಲಿರ್ತಾ ಇತ್ತು. ಮಳೆ ಇದ್ದಾಗ ಈ ಚಿಕ್ಕ ಮಕ್ಕಳಾಗ್ಲಿ ವಯಸ್ಸಾದವರಾಗ್ಲಿ ಕರ್ಕೊಂಡು ಹೋಗೋದು ತುಂಬಾನೇ ಕಷ್ಟ, ಹೆಲ್ತ್ ಇಶ್ಯೂಸ್ ಆಗ್ಬಿಡತ್ತೆ ಅಲ್ವಾ? ಆದ್ರೂ ಕೂಡ ಈ ಸಲ ಹೋಗ್ಲೇಬೇಕು ಅಂತ ಹೇಳಿ ಎಲ್ರೂ ಕೂಡ ಹೊರಟಿದ್ದೀವಿ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ. ಅಲ್ಲಂತೂ ತುಂಬಾ ಒಳ್ಳೆ ಅನುಭವ ಅಂತಾನೆ ಹೇಳ್ಬೋದು. ಈ ರೀತಿಯ ಒಂದು ಅನುಭವ ಜೀವನದಲ್ಲೇ ಮೊದಲು ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಸಲ ಆ ಜಾಗಕ್ಕೆ ಹೋಗ್ತಾನೆ ಇರ್ತೀವಿ, ಆದ್ರೂ ಅಲ್ಲಿ ಅಕ್ಕಪಕ್ಕ ಇರುವಂತ ದೇವಸ್ಥಾನಗಳು ನಮಗ್ ಗೊತ್ತೇ ಇರೋದಿಲ್ಲ. ಈ ಸಲ ಮಾತ್ರ ಅದ್ ಏನಾದ್ರೂ ಆಗ್ಲಿ ಅಂತ ಹೇಳಿ ಎರಡು ದಿನ ಅಲ್ಲೇ ಉಳ್ಕೊಂಡು ಎಲ್ಲಾ ದೇವಸ್ಥಾನಗಳು ಕೂಡ ನೋಡ್ಕೊಂಡ್ ಬಂದ್ವಿ. ತುಂಬಾನೇ ಖುಷಿ ಆಯ್ತು ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ. ಆ ಒಂದು ಖುಷಿಯನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದು ಇನ್ನೂ ದೊಡ್ಡ ಖುಷಿನೇ. ವಿಡಿಯೋನ ಪೂರ್ತಿಯಾಗಿ ನೋಡಿ ನಿಮ್ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅನ್ನೋದನ್ನ ಸಪ್ರೇಟ್ ಆಗಿ ನಿಮ್ಗೆ ತಿಳಿಸ್ತೀನಿ. ಒಂದೇ ವಿಡಿಯೋದಲ್ಲಿ ಮಿಕ್ಸ್ ಮಾಡಿದ್ರೆ ಕೆಲವರು ವಿಡಿಯೋ ಪೂರ್ತಿಯಾಗಿ ನೋಡೋದೆಲ್ಲ ಸ್ಕಿಪ್ ಮಾಡ್ತೀರಾ, ಹಾಗಾಗಿ ನಿಮ್ಗೆ ಮಾಹಿತಿಗಳು ಕೂಡ ಮಿಸ್ ಆಗುತ್ತೆ. ಎಷ್ಟೋ ಜನ ಹಾಗೆ ಅಲ್ವಾ, ಅಲ್ಲೇ ಸುತ್ತಮುತ್ತ ಇರ್ತೀರಾ, ಆದ್ರೆ ಈ ದೇವಸ್ಥಾನಗಳನ್ನ ನೋಡೇ ಇರೋದಿಲ್ಲ. ಹಾಗಾಗಿ ನಿಮಗೂ ಕೂಡ ಇದರ ಸಂಪೂರ್ಣ ಮಾಹಿತಿ ತಿಳಿಲಿ ಅಂತಾನೆ ನಾನು ಸಪ್ರೇಟ್ ಸಪ್ರೇಟ್ ವಿಡಿಯೋನ ಮಾಡ್ತಾ ಇದ್ದೀನಿ. ಮಹದೇಶ್ವರ ಬೆಟ್ಟದಿಂದ ಒಂದು ಹತ್ತು ಕಿಲೋಮೀಟರ್ ಒಳಗಡೆ ಹೋದ್ರೆ ಒಂದು ಶನೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ತುಂಬಾ ಪುರಾತನವಾದಂಥ ದೇವಸ್ಥಾನ ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಗೊತ್ತಾ ದೇವಸ್ಥಾನ. ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿಯನ್ನ ತಿಳಿಸ್ತೀನಿ. ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ನಮ್ಮ ಪ್ರಯಾಣ. ನಾವು ಬುಧವಾರ ನೈಟು ಹನ್ನೆರಡು ಗಂಟೆಗೆ ಹೊರಟಿದ್ದು, ಬೆಳಗಿನ ಜಾವ ಐದು ಗಂಟೆಗೆ ಹೋಗಿ ಸೇರಿದ್ವಿ. ಮೊದಲು ಹೋಗಿದ ತಕ್ಷಣ ಅಲ್ಲಿ ರೂಮ್ ಮಾಡ್ಕೊಂಡು ಸ್ನಾನ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಬೆಳಗ್ಗೆ ಏಳು ಗಂಟೆಗೆ ಹೋಗ್ತಾ ಇದ್ದೀವಿ. ಈ ಮರಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೇಗ್ ಗಾಳಿ ಬೀಸ್ತಾ ಇದೆ ಅಲ್ಲಿ ಅಂತ. ತುಂತುರು ಮಳೆ ಹನಿ, ಈ ರೀತಿ ಬೆಳಗ್ಗಿನ ಈ ಗಾಳಿ, ಮಂಜು, ಹಿಮ ನಿಜವಾಗ್ಲೂ ಎಂತ ಒಂದು ಖುಷಿ ಕೊಡೋ ಅಂತ ವಾತಾವರಣ ಗೊತ್ತಾ? ತುಂಬಾ ಚೆನ್ನಾಗಿತ್ತು. ಮತ್ತೆ ಅಷ್ಟೊಂದು ಜನ ರಶ್ ಕೂಡ ಇರ್ಲಿಲ್ಲ. ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಈ ನಾಲ್ಕು ದಿನ ಬಿಟ್ಟು ಬೇರೆ ದಿನದಲ್ಲಿ ಹೋದ್ರೆ ತುಂಬಾ ಚೆನ್ನಾಗಿ ಅಲ್ಲಿ ದೇವರ ದರ್ಶನ ಮಾಡಬಹುದು. ನಾವು ಕೂಡ ಅಲ್ಲಿ ಸಮಯ ಕಳೆಯೋದಕ್ಕೂ ಕೂಡ ತುಂಬಾ ಚೆನ್ನಾಗಿರತ್ತೆ. ಹಾಗಾಗಿ ನಾವು ಹೊರಟಿದ್ದು ಬುಧವಾರ ರಾತ್ರಿ ಹನ್ನೆರಡು ಗಂಟೆಗೆ ಹೊರಟ್ವಿ. ಬೆಳಗಿನ ಜಾವ ಐದು ಗಂಟೆಗೆಲ್ಲ ಮಹದೇಶ್ವರ ಬೆಟ್ಟದಲ್ಲಿ ನಾವು ಇದ್ವಿ. ಹೋಗಿದ ತಕ್ಷಣ ರೂಮ್ ಮಾಡ್ಕೊಂಡ್ವಿ. ಮುಂಚಿತವಾಗಿ ಬುಕ್ ಮಾಡ್ಕೋಬೇಕು ಅಂತೇನಿಲ್ಲ. ಸೀಸನ್ ಟೈಮಲ್ಲಿ ಅಂದ್ರೆ ಈ ಕಾರ್ತಿಕ್ ಮಾಸದಲ್ಲಿ ಬಿಟ್ಟು ಬೇರೆ ಟೈಮಲ್ಲಿ ನಾವು ಅಲ್ಲೇ ಹೋಗಿ ರೂಮ್ಗಳನ್ನ ಬುಕ್ ಮಾಡ್ಕೋಬಹುದು, ಆರಾಮಾಗಿ ಸಿಗುತ್ತೆ. ಈಗ ಸಡನ್ ಆಗಿ ಈ ರೀತಿ ಟ್ರಿಪ್ಗೆ ಏನಪ್ಪ ಕಾರಣ ಅಂತಂದ್ರೆ, ಅಣ್ಣನ ಮಗನಿಗೆ ಮುಡಿ ಕೊಡ್ಬೇಕಿತ್ತು. ಮೊದಲ ಮುಡಿ ಮನೆ ದೇವ್ರಿಗೆ ಕೊಡೋದಲ್ವಾ, ಹಾಗಾಗಿ ಅಣ್ಣನ ಮಗ ಮಗನಿಗೆ ಮುಡಿ ಕೊಡ್ಬೇಕಿತ್ತು. ಹಾಗಾಗಿ ಪೂರ್ತಿ ಫ್ಯಾಮಿಲಿ ಎಲ್ಲರೂ ಕೂಡ ಒಂದ್ ಇಪ್ಪತ್ತೆರಡು ಜನ ಟಿ ಟಿ ಗಾಡಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ನನ್ನ ಚಾನಲ್ ಕೂಡ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ ಆಗಿತ್ತು.
ಹಾಗಾಗಿ ದೇವರಿಗೆ ವಿಚಾರ ತಿಳಿಸ್ಬೇಕು ಅಲ್ವಾ? ನಮ್ಗೇನಾದ್ರೂ ಯಾರೇ ಫ್ರೆಂಡ್ಸ್ ಆಗ್ಲಿ ಒಂದು ಸಣ್ಣ ಹೆಲ್ಪ್ ಮಾಡಿದ್ರೆ ಎಷ್ಟು ಸಲ ಅವ್ರಿಗೆ thanks ಹೇಳ್ತೀವಿ. ನಾವ್ ಇರೋವರೆಗೂ ನಿಮ್ಮನ್ನ ಮರೆಯಲ್ಲ, ಇಂಥ ಸಮಯದಲ್ಲಿ ನಮ್ಗೆ ಸಹಾಯ ಮಾಡಿದ್ದೀರಾ, ಹಾಗೆ ಹೀಗೆ ಅಂತ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇರ್ತೀವಿ, ಪದೇ ಪದೇ ಅವ್ರನ್ನ ನೆನೆಸ್ಕೊತಾ ಇರ್ತೀವಿ. ಹಾಗೆ ದೇವರ ಹತ್ರ ನಾವು ಬೇಡ್ಕೊಂಡಾಗ, ಆ ಕೋರಿಕೆ ಈಡೇರಿದಾಗ ನಾವು ದೇವ್ರಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ಬೇಕು ಅಲ್ವಾ? ಆ ಕಾರಣದಿಂದ ದೇವರ ಹತ್ರ ನಾವು ಇದನ್ನ ಹೇಳ್ಕೋಬೇಕು, ಈ ಒಂದು ಖುಷಿ ವಿಚಾರನ ತಿಳಿಸಿ ದೇವ್ರಿಗೂ ಕೂಡ ಧನ್ಯವಾದ ತಿಳಿಸ್ಬೇಕು. ಆ ಕಾರಣದಿಂದ ಎಲ್ರು ಕೂಡ ಹೋಗ್ತಾ ಇದ್ದೀವಿ. ಅಲ್ಲೇ ನನ್ನ hundred K celebration ಕೂಡ ಆಯ್ತು ಅಂತಾನೆ ಹೇಳ್ಬೋದು. ಅಂದ್ರೆ ತುಂಬಾ ಏನ್ ಎಲ್ಲಾನು ಸೆಲೆಬ್ರೇಟ್ ಮಾಡಿದ್ವಿ ಅಂತಲ್ಲ, ದೇವ್ರ ಹತ್ರ ಹೇಳ್ಕೊಂಡು ಎಲ್ರು ಕೂಡ ವಿಶ್ ಮಾಡಿದ್ರು. ನನ್ನ ಫ್ಯಾಮಿಲಿ ನನ್ನ ಪ್ರತಿಯೊಂದು ಕೆಲ್ಸಕ್ಕೂ ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಈ ರೀತಿ ಎನ್ಕರೇಜ್ ಮಾಡೋದ್ರಿಂದ ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿದ್ರು ಕೂಡ ಒಂದು ತೃಪ್ತಿ ಅನ್ನೋದು ಸಿಗುತ್ತೆ. ಹಾಗೆ ಈಗ ನೀವು ಮಾದೇಶ್ವರ ಬೆಟ್ಟನ ನೋಡ್ತಾ ಇದ್ದೀರಾ. ಇಲ್ಲಿ ಆ ನಾನಾ ರೀತಿ ಹರಕೆಗಳನ್ನ ಮಾಡ್ಕೊಳ್ತಾರೆ. ಇದು ಬಸವ ಮಂಟಪ, ರುದ್ರಾಕ್ಷಿ ಮಂಟಪ, ಹುಲಿ ವಾಹನ ಅಂತ. ಕೆಲವರು ಅವ್ರವ್ರದೇ ಸಮಸ್ಯೆಗಳಿಗೋಸ್ಕರ ಹರಕೆ ಮಾಡ್ಕೊಳ್ತಾರೆ. ಹುಲಿ ವಾಹನನ ಆ, ಎಳಿಸ್ತೀನಿ, ಬಸವ ಮಂಟಪನ ಎಳಿಸ್ತೀನಿ ಅಂತ. ಅಂದ್ರೆ ಇದಕ್ಕೆಲ್ಲ ಟಿಕೆಟ್ ತಗೊಳ್ತಾರೆ. ದೇವಸ್ಥಾನದ ಸುತ್ತ ಒಂದು ರೌಂಡ್ ಅನ್ನ ಹಾಕಿಸ್ಕೊಂಡ್ ಬರ್ತಾರೆ. ಈ ರೀತಿ ಎಲ್ಲ ಕೂಡ ನಾನಾ ರೀತಿಯ ಹರಕೆಗಳನ್ನ ಮಾಡ್ಕೊಳ್ತಾರೆ. ಮಕ್ಳಿಲ್ದಿದ್ದವರು ಅಲ್ಲೇ ಆಲದ ಮರ ಇದೆ, ಅಲ್ಲಿಗೆ ತೊಟ್ಲನ್ನ ಕಟ್ಟಿ ಬೇಡ್ಕೊಳ್ತಾರೆ. ಸಾಲೂರು ಮಠ ಅಂತ ಇದೆ, ಅಲ್ಲಿ ಮಕ್ಕಳಾಗೋದಕ್ಕೆ ಔಷಧಿಗಳನ್ನ ಕೂಡ ಕೊಡ್ತಾರೆ. ಈ ಹಿಂದೆನೆ ನಾನು ಈ ವಿಚಾರ ಕೂಡ ಶೇರ್ ಮಾಡಿದ್ದೆ. ಸಾಕಷ್ಟು ಜನಕ್ಕೆ ಅವರವರ ನಂಬಿಕೆ ಪ್ರಕಾರ ಅವರು ಒಂದು ಬೇಡಿಕೆಗಳು ಈಡೇರಿದೆ. ಒಳಗಡೆ ದೇವರ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಇಲ್ಲಿ ಸ್ಕೂಲ್ ಮಕ್ಕಳನ್ನು ಕೂಡ ಟ್ರಿಪ್ಗಳು ಕರ್ಕೊಂಡು ಬಂದಿದ್ರು. ಆ ಮಕ್ಕಳು ನೋಡ್ಬೋದು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಸ್ವಲ್ಪ ಹೊತ್ತು ಮಳೆ ಹನಿ ಉದುರ್ತಾ ಇತ್ತು, ಒಂದ್ ಸ್ವಲ್ಪ ಹೊತ್ತು ಹಾಗೆ ಬರೀ ಗಾಳಿ ಬೀಸ್ತಾ ಇತ್ತು. ತುಂಬಾ ಒಳ್ಳೆ ವಾತಾವರಣ ಅಂತಾನೆ ಹೇಳ್ಬೋದು ಅಲ್ಲಿ ಕಾಲ ಕಳೆಯೋದಕ್ಕೆ. ಮತ್ತೆ ಊಟದ ವ್ಯವಸ್ಥೆ ಕೂಡ ಅಷ್ಟೇ, ಒಂದು ದಿನದಲ್ಲಿ ಎಷ್ಟ್ ನಾಲ್ಕು ಹೊತ್ತು ಕೂಡ ಅಲ್ಲಿ ಊಟ ಸಿಗುತ್ತೆ. ಬೆಳಗ್ಗೆ ಮತ್ತು ಸಂಜೆ ಟಿಫನ್ ಕೊಡ್ತಾರೆ, ಮಧ್ಯಾಹ್ನ ಮತ್ತೆ ರಾತ್ರಿ ಹೊಟ್ಟೆ ತುಂಬಾ ಊಟ. ಊಟಕ್ಕೆ ಮಾತ್ರ ಅಲ್ಲಿ ಹೋದವ್ರಿಗೆ ಯೋಚನೆನೇ ಇಲ್ಲ, ಯಾರು ಕೂಡ ಹಾಗೆ ಹಸ್ಕೊಂಡು ಬರೋ ಹಾಗೆ ಇಲ್ಲ. ಮಾದಪ್ಪನ ಬೆಟ್ಟದಲ್ಲಿ ಊಟಕ್ಕಂತೂ ಬರ ಇಲ್ಲವೇ ಇಲ್ಲ. ತುಂಬಾನೇ ಖುಷಿಯಾಗತ್ತೆ ಇದನ್ನೆಲ್ಲ ನೋಡುವಾಗ. ನಮ್ಮ ಅಣ್ಣನ ಮಗುಗೆ ಮೊದಲನೇ ಮುಡಿ ಕೊಡ್ಬೇಕಿತ್ತು, ಮತ್ತೆ ಅವ್ರದ್ದು ಕೂಡ ಹರಕೆಗಳಿತ್ತು, ಚಿನ್ನದ ತೇರನ್ನ ಎಳಿಸ್ಬೇಕು ಅಂತ. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ, ಹಾಗಾಗಿ ಚಿನ್ನದ ತೇರು ಹೇಗಿರುತ್ತೆ ಅದನ್ನು ಕೂಡ ನೀವು ನೋಡ್ಬೋದು ವಿಡಿಯೋ ಕೊನೆಯಲ್ಲಿ. ನಾವು ದರ್ಶನ ಮಾಡ್ಕೊಂಡು ಹಾಗೇ ಬರುವಾಗ ಇಲ್ಲಿ ನಾಗಪ್ಪನ ದರ್ಶನ ಕೂಡ ಆಗೋಯ್ತು. ಹಾವಿನ ಮರಿಗಳು ಸುತ್ತಮುತ್ತ ಮಳೆ ಥಂಡಿ ವಾತಾವರಣ ಇರೋದ್ರಿಂದ ಅಲ್ಲಲ್ಲೇ ಓಡಾಡ್ತಾ ಇರ್ತವೆ. ತುಂಬಾ ಸಣ್ಣ ಮರಿ ಹೇಗ್ ಕಾಣಿಸ್ತಾ ಇದೆ ನೋಡಿ. ಮೊದಲು ಅದು ನೀರಾವೋ ಅಥವಾ ಹಸರಾವೋ ಇರ್ಬೋದು ಅಂತ ಅನ್ಕೊಂಡ್ರು, ಆದ್ರೆ ಅದು ಇಷ್ಟು ಚಿಕ್ಕ ಮರಿ ಆದ್ರೂ ಕೂಡ ಎಡೆ ಎತ್ತಿ ನೋಡ್ತಾ ಇತ್ತು. ತುಂಬಾ ಭಯ ಅನ್ನಿಸ್ತು. ಆದ್ರೂ ಕೂಡ ಅವತ್ತು ಗುರುವಾರ ಪಂಚಮಿ ಇತ್ತು.
ಹೇಗೂ ದರ್ಶನ ಆಗಿದೆ ಅಂತ ನಮಸ್ಕಾರ ಮಾಡ್ಕೊಂಡು ಹಾಗೆ ಬಂದ್ವಿ. ನಾವದಕ್ಕೆ ತೊಂದರೆ ಕೊಡ್ಲಿಲ್ಲ ಅಂದ್ರೆ ಪಾಪ ಅದು ಕೂಡ ಏನು ಮಾಡೋದಿಲ್ಲ. ಒಂದು ಸೈಡಲ್ಲಿ ಅದ್ರ ಪಾಡ್ಗದು ಓಡಾಡ್ಕೊಂಡಿರುತ್ತೆ ಅಷ್ಟೇನೆ. ಈ ರೀತಿಯ ರುದ್ರಾಕ್ಷಿ ಮಂಟಪ, ಹುಲಿ ವಾಹನ ಇದನ್ನೆಲ್ಲ ಬೆಳಗ್ಗೆಯಿಂದ ಸಂಜೆ ಆರು ಗಂಟೆವರೆಗೂ ಕೂಡ ಇದ್ರ ಸೇವೆಗಳು ಇರುತ್ತೆ. ಆದ್ರೆ ಆದ್ರೆ ಚಿನ್ನದ ತೇರು ಮಾತ್ರ ಸಂಜೆ ಏಳು ಗಂಟೆಗೆನೆ ಪ್ರತಿದಿನ ಇರುತ್ತೆ. ಸಂಜೆ ಏಳು ಗಂಟೆಗೆ ಒಂದೇ ಸಲ, ಒಂದು ದಿನಕ್ಕೆ ಒಂದೇ ಸಲ ರಾತ್ರಿ ಏಳು ಗಂಟೆಗೆ ಮಾತ್ರ ಚಿನ್ನದ ತೇರನ್ನ ಎಳೆಯುವಂಥದ್ದು. ಹಾಗಾಗಿ ಈ ಒಂದು ಸೇವೆಗೆ ಅಂತ ಹೋದವರು ಒಂದು ದಿನ ಅಲ್ಲಿ ಉಳ್ಕೊಳ್ಳೇಬೇಕಾಗತ್ತೆ. ಹಿಂದಿನ ದಿನ ಹೋಗ್ಬೇಕು, ಬೆಳಗ್ಗೆ ಅಲ್ಲಿ ದೇವರ ದರ್ಶನ ಮಾಡ್ಕೊಂಡು ಸಂಜೆವರೆಗೂ ಅಲ್ಲೇ ಇದ್ದು ಸಂಜೆ ಚಿನ್ನದ ತೇರನ್ನ ಎಳಿಸಿ, ನೀವೇನಾದ್ರೂ ಗಾಡಿ ಮಾಡ್ಕೊಂಡು ಹೋಗಿದ್ದೀರಾ ಅಂದ್ರೆ ನಿಮ್ಮ ಗಾಡಿಗಳಲ್ಲೇ ವಾಪಸ್ ಬರ್ಬೋದು. ಅಥವಾ ರಾತ್ರಿ ಹತ್ತುವರೆವರೆಗೂ ಕೂಡ ಗೌರ್ಮೆಂಟ್ ಬಸ್ಗಳ ಫೆಸಿಲಿಟಿ ಕೂಡ ಇದೆ. ಕೊನೆ ಬಸ್ ರಾತ್ರಿ ಹತ್ತುವರೆಗೆ ಇರುತ್ತೆ. ನಾವು ಚಿನ್ನದ ತೇರನ್ನ ಎಳಿಸಿ ಅಲ್ಲೇ ಊಟ ಮಾಡ್ಕೊಂಡು ರಾತ್ರಿ ಲಾಸ್ಟ್ ಬಸ್ಗೂ ಕೂಡ ವಾಪಸ್ ಬರಬಹುದು. ಈಗ ರಾತ್ರಿ ನಾವೆಲ್ಲರೂ ಕೂಡ ರೆಡಿಯಾಗಿ ಆರು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಕೂಡ ರೆಡಿಯಾಗಿ ಮತ್ತೆ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಈಗ ಆ ಟಿಕೆಟ್ ಅನ್ನ ತಗೊಂಡು ಎಲ್ಲರೂ ಕೂಡ ರೆಡಿಯಾಗಿ ನಿಂತಿದ್ದಾರೆ. ರಾತ್ರಿ ಹೊತ್ತು ಈ ಗೋಪುರಗಳನ್ನ ನೋಡೋದೇ ಒಂದು ಚಂದ. ಇನ್ನು ಈ ಕಾರ್ತಿಕ ಸೋಮವಾರಗಳಲ್ಲೂ ಕೂಡ ಅಷ್ಟೇ ಇನ್ನೂ ಹೆಚ್ಚಿನ ಈ ಲೈಟಿಂಗ್ಸ್ ಅಲಂಕಾರ ಇರುತ್ತೆ. ಒಂದ್ ರೀತಿ ಆ ಕೈಲಾಸ ಪರ್ವತದಲ್ಲೇ ನಾವಿದೀವೇನೋ ಅನ್ನೋಂಥ ಫೀಲಿಂಗ್ ಆಗತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಎಲ್ರು ಕೂಡ ಈ ರೀತಿ ಟಿಕೆಟ್ ತಗೊಂಡಿರೋರೆಲ್ರೂ ಒಂದೇ ಸಲಗೆ ಹೀಗೆ ಹೊರಟಿದ್ದಾರೆ. ಅವರೆಲ್ರಿಗೂ ಕೂಡ ತೇರ್ ಹತ್ರ ನಿಲ್ಸಿ ಫೋಟೋ ತೆಗೆಯೋದು ಈ ರೀತಿ ಕೂಡ ಇರುತ್ತೆ. ಅಲ್ಲಿ ಚಿನ್ನದ ತೇರನ್ನ ಒಂದು ದಿನಕ್ಕೆ ಒಂದೇ ಸಲ ಸಂಜೆ ಏಳು ಗಂಟೆ ಆ, ಆ ಸಮಯದಲ್ಲೇನೆ ತೇರನ್ನ ಎಳೆಯುವಂಥದ್ದು. ಈ ಸೇವೆಯನ್ನ ಮಾಡುವಂಥವ್ರಿಗೆ ಒಂದು ತಾಮ್ರದ ತಟ್ಟೆ, ತಾಮ್ರದ ಕಳಸದ ಚೊಂಬು, ತೆಂಗಿನಕಾಯಿ ಇದೆಲ್ಲನೂ ಕೂಡ ಅವರೇ ಕೊಡ್ತಾರೆ. ಮತ್ತೆ ಅವ್ರಿಗೆ ಕೈಯಲ್ಲಿ ಹಿಡ್ಕೊಳ್ಳೋದಕ್ಕೆ ಬೆಳ್ಳಿ ಕೋಲನ್ನು ಕೂಡ ಕೊಡ್ತಾರೆ. ಅಂದ್ರೆ ಗಂಡ ಹೆಂಡತಿ ಅಥವಾ ತಾಯಿ ಮಕ್ಕಳು ಈ ರೀತಿ ಹೋಗ್ಬೋದು, ಅಥವಾ ಮಕ್ಳ ಕೈಲೂ ಕೂಡ ಈ ಸೇವೆನ ಮಾಡಿಸ್ಬೋದು. ನಾನಾ ಕಾರಣಗಳಿಗೆ, ನಾನಾ ಸಮಸ್ಯೆಗಳಿಗೆ ಈ ರೀತಿ ಸೇವೆಗಳನ್ನ ಹರಕೆ ಮಾಡ್ಕೊಳ್ತಾರೆ. ಹಾಗಾಗಿ ಇದಕ್ಕೆ ಟಿಕೆಟ್ ತಗೊಂಡು ಅಂಥವ್ರಿಗೆ ಕಳಸದ ಚೆಂಬು, ತಟ್ಟೆ ತುಂಬಾ ಜನರ ಮನೆಯಲ್ಲಿ ಇರುತ್ತೆ. ನಾವು ಕೂಡ ಈ ಸೇವೆ ಮಾಡಿಸಿದೀವಿ, ನಮ್ಮನೇಲೂ ಕೂಡ ಇದೆ ತಾಮ್ರದ ತಟ್ಟೆ. ಈ ತೇರಿನ ಒಂದು ಚಿತ್ರನ ಹಾಕಿ ಆ ತಟ್ಟೆ ಮತ್ತೆ ತಾಮ್ರದ ಚೆಂಬನ್ನ ಕೊಡ್ತಾರೆ. ಹೆಣ್ಣು ಮಕ್ಕಳು ಅದಕ್ಕೆ ಕಳಸದ ರೀತಿ ಅಲಂಕಾರ ಮಾಡ್ಕೊಂಡು ಹೂವು, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಆ ಕಳಸನ ಅಲಂಕಾರ ಮಾಡ್ಕೊಂಡು ಈ ರೀತಿ ತೇರಿನ ಮುಂದೆ ಇಟ್ಕೊಂಡು ಬರ್ತಾರೆ. ಗಂಡು ಮಕ್ಕಳು ಆ ಬೆಳ್ಳಿ ಕೋಲನ್ನ ಅವರ ಹೆಗಲ ಮೇಲೆ ಇಟ್ಕೊಂಡು ಅವ್ರಿಗೊಂದು ಶಾಲ್ ಕೂಡ ಕೊಡ್ತಾರೆ. ಶಾಲನ್ನ ಹಾಕೊಂಡು ಆ ಬೆಳ್ಳಿ ಕೋಲನ್ನ ಹೆಗಲ ಮೇಲೆ ಇಟ್ಕೊಂಡು ತೇರಿನ ಮುಂದೆ ಬರ್ಬೇಕು. ಹೊರಗಡೆ ದೇವಸ್ಥಾನದ ಸುತ್ತ ಒಂದು ರೌಂಡನ್ನ ಹಾಕಿಸ್ತಾರೆ. ಕೊನೆಯಲ್ಲಿ ಯಾರೆಲ್ಲ ಈ ಸೇವೆ ಮಾಡಿಸಿರ್ತಾರೋ ಅವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಲಾಡುಗಳನ್ನ ಪ್ರಸಾದವಾಗಿ ಕೊಡ್ತಾರೆ. ಈ ಒಂದು ಹರಕೆಯನ್ನ ನಾನಾ ಕಾರಣಗಳಿಗೆ ಪ್ರತಿಯೊಬ್ರು ಕೂಡ ಮಾಡ್ಕೊಳ್ತಾರೆ. ಮಕ್ಳ ವಿಷಯವಾಗಿರ್ಬಹುದು, ಕೆಲವರು ಹಳ್ಳಿ ಜನ ಅವರ ಜಮೀನಲ್ಲಿ ಬೆಳೆಯ ಸಲುವಾಗಿ. ಈ ತೇರನ್ನ ಹೊರಗಡೆ ಎಳೆಯುವಾಗ ಆ ತೇರಿನ ಮೇಲೆ ತುಂಬಾ ಜನ ರೈತರು ಅವರು ಮೊದಲು ಬೆಳೆದಿರುವಂತ ಧಾನ್ಯಗಳನ್ನ ತೇರಿನ ಮೇಲೆ ಹಾಕ್ತಾ ಇರ್ತಾರೆ. ಗರಿಕೆ, ಬಿಲ್ವಪತ್ರೆ, ಕಾಯಿನ್ಗಳು, ಮತ್ತೆ ಜೋಳ, ರಾಗಿ, ಭತ್ತ ಹೀಗೆ ಅದನ್ನ ತೇರ್ ಮೇಲೆ ಎಸಿತಾ ಇರ್ತಾರೆ. ತುಂಬಾ ಜನ ಪ್ರಸಾದವಾಗಿ ಕೆಳಗಡೆ ಬಿದ್ದಿರೋದನ್ನು ಕೂಡ ಎತ್ಕೊಳ್ತಾರೆ. ಕಾಯಿನ್ಗಳು ಸಿಕ್ಕದವರಂತೂ ಏನೋ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳಿ ಕಾಯಿನ್ಗಳನ್ನು ಕೂಡ ತಗೊಂಡೋಗಿ ಅವ್ರ ಮನೇಲಿಟ್ಟು ಪೂಜೆ ಮಾಡ್ತಾರೆ, ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ತಾರೆ.
ಇದಾದ ನಂತರ ಎಲ್ಲರೂ ಕೂಡ ಊಟಕ್ಕೆ ಹೋಗಬೇಕು. ಊಟ ಮಾಡಿಕೊಂಡು ವಾಪಸ್ ಹೋಗೋರು ಊರುಗಳಿಗೆ ಹೋಗ್ತಾರೆ. ಅಲ್ಲೇ ಇದ್ದು ಬೆಳಗಿನ ಜಾವ ಹೊರಡೋರು ರೂಮ್ಗಳು ಮಾಡ್ಕೊಂಡಿದ್ರೆ ಅವರು ಅಲ್ಲೇ ಕೂಡ ಆಲ್ಟ್ ಆಗ್ತಾರೆ. ನಾವು ಕೂಡ ರಾತ್ರಿ ಅಲ್ಲೇ ಇದ್ದು ಬೆಳಗಿನ ಜಾವ ನಮ್ಮ ಪ್ರಯಾಣ ಎಲ್ಲಿಗೆ, ಯಾವ ದೇವಸ್ಥಾನಕ್ಕೆ ಹೋದ್ವಿ, ಹೇಗಿತ್ತು ಅಲ್ಲಿ ವಾತಾವರಣ, ತುಂಬಾ ಚೆನ್ನಾಗಿತ್ತು. ಈ ಒಂದು ಟ್ರಿಪ್ ಅಂತೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಯಾವ್ಯಾವ ಪ್ಲೇಸ್ಗೆ ಹೋಗಿದ್ವಿ, ಅಲ್ಲಿ ಏನೆಲ್ಲ ವಿಶೇಷತೆ ಇದೆ, ಮುಂದಿನ ವಿಡಿಯೋದಲ್ಲಿ ಅದನ್ನು ಕೂಡ ನಿಮ್ಮೊಂದಿಗೆ ಹಂಚ್ಕೋತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರ್ಲಾ?